ಹಾಯ್ ಗೈಸ್, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿ ಅನಿತಾ ಲಕ್ಷ್ಮಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರ ಅಂತ ಬಸ್. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ ಗೈಸ್, ನಾನು ಏನು ಮಾಡ್ತಿದ್ದೀನಿ ಅಂತ ಮಲ್ಲಿಗೆ ಹೂವು ಬಿಡಿಸ್ತಾ ಇದ್ದೀನಿ. ತೋಟಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಪಾಪ ಕೂಲರ್ ಇಲ್ಲ ಅಂತ ಮೊಗ್ಗೆಲ್ಲ ಹಾಗೆ ಬಿಟ್ಬಿಟ್ಟಿದ್ದಾರೆ ಗೈಸ್. ನೋಡಿ ಎಲ್ಲ ಎಷ್ಟೊಂದಿದೆ. ಇನ್ನೂ ಈ ತೋಟದಲ್ಲಿರೋದು ಎಲ್ಲದರಲ್ಲೂ ಇದೆ ಗೈಸ್. ಹಾಗೆ ನಾನು ಒಬ್ಬಳೇ ಬಂದಿಲ್ಲ ನೋಡಿ, ನಮ್ಮ ತಂಗಿ ಮತ್ತು ನಮ್ಮ ದೃತಿ ಮತ್ತು ನನ್ನ ಫ್ರೆಂಡ್ ಶಾಲೂ ಬಂದಿದ್ದಾಳೆ ನೋಡ್ರಿ. ಅದ್ರ ಸೈಡ್ ಒಂದು ಸ್ವಲ್ಪ ಬಗ್ಗೆ ಆಯ್ ಮೇಡಮ್ಮ ಎಲ್ಲ ಬಂದಿದ್ದಾರೆ ಗೈಸ್. ನೋಡಿ ತೋಟ ಹೇಗಿದೆ ನಮ್ಮೂರಲ್ಲಿ. ಇದೇ ಆ್ಯಕ್ಚುಲಿ ನಮ್ಮೂರಲ್ಲಿ ಮಲ್ಲಿಗೆ ತೋಟ ದೊಡ್ಡದು. ನೋಡ್ರಿ ಅಲ್ಲಿ ಗುರು ಅಂಕಲ್ ಇದ್ದಾರೆ. ಅವರು ಆ ಅಂಕಲ್ ಬಂದುಬಿಟ್ಟು ಈ ಕಡೆ ಬರ್ರಿ, ತೋಟದಲ್ಲಿ ದೊಡ್ಡ ದೊಡ್ಡ ಮೊಗ್ಗಿದ್ದಾವೆ, ಅಲ್ಲಿನ್ನೂ ಚಿಕ್ಕವು, ಈ ಕಡೆ ಬರ್ರಿ ಅಂತ ಕರಿತಿದ್ದಾರೆ. ಹಾಗೆ ನಾವು ಇಲ್ಲಿಂದ ಆ ಕಡೆಗೆ ಶಿಫ್ಟ್ ಆಗ್ತೀವಿ ಈಗ.
ಕೊಯ್ದಿಲ್ಲ ಕೂಲಿಯರ್ ನಿನ್ನ ಇಪ್ಪತ್ತು ಜನ ಬಂದ್ರೆ
ಹ್ಮ್ ಬಾಳ ಹಿಡ್ಕೊಂಬರ್ರಿ ನೀವು, ಬಾಳ ಇದಾಗಲ್ಲ.
ಇವತ್ತು ಎಷ್ಟು ಜನ ಬಂದಿದ್ರು?
ಬರ್ದವ್ರು ಕೈ ಕೊಡ್ರಿ ಹತ್ತಿತ್ಲ ಹೋಗ್ತಾರೆ. ಏನ್ ಮಾಡ್ತೆ,
ಎಲ್ಲ ಹೂವಿಂದ ಹಿಂಗ್ ಬಂದಾಗ ಒಂದಿಷ್ಟು ಜನ ನೇಮಿಸ್ಕೊಂಡ್ಬಿಡ್ಬೇಕು.
ಇದ
ಕೈ ನೇಮ್ಸಿದ್ರು ಬರಲ್ಲಮ್ಮ, ಭಾಳ ಕಷ್ಟ ಕಣಮ್ಮ.
ಹ್ಮ್ ಏ ಭಾಳ ಗಿಡಗಳಾಗ್ಬಿಟ್ಟವ ಪಾಪ. ಅಯ್ಯೋ ನನ್ಗೆ ಒಂಥರ ಅನ್ನಿಸ್ತೈತ್ ನೋಡಿ.
ಅಲ್ಲವ್ರು ಯಾವ್ದು ಅಲ್ಲಿಗೆ ತಿರುಗಿ ಕೊಯ್ಯಕ್ ಬರೋದು ಬೆಳಿಗ್ಗೆ.
ಹ್ಮ್ ಇವಾಗ ಏನ್ ಬಿಡ್ತೀವಿ ಅದೇ.
ಹಂಗಲ್ಲ, ಹಿಂಗ್ ಹಿಂಗ್ ಬಿಡ್ಸಕ್ಕಾಗಲ್ಲ. ಆದ್ರೆ ಹಳ್ಳಿ ಇರ್ತಾವಲ್ಲ, ಹೆಂಗ್ ಕೊಯ್ತಿ?
ಹಾ ಅದೇ ಅದೇ.
ಅದ್ರಾಗೂ ಮಸ್ತ್ ಅದಾವ, ಆ ಕಡೆ ಗಿಡ ಕೊಯ್ದಿಲ್ಲ.
ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಾಡಿ ನಿಮ್ದು.
ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೇಳ್ತಿದ್ರಲ್ಲ ಗೈಸ್, ನಾವು ಏನು ಮಾತಾಡ್ತಿದ್ದೀವಿ ಅಂದರೆ ಕೂಲರ್ ಸಿಗ್ತಾ ಇಲ್ಲ ಮೊಗ್ಗು ಕೀಳೋಕೆ ಅಂತ ಈ ಅಂಕಲ್ ಇದ್ಬಿಟ್ಟು ತೋಟದವರವರು ಹೇಳ್ತಾ ಇದ್ರು ನಮಗೆ. ಹಾಗೆ ಡಿಸ್ಕಷನ್ ಮುಗೀತು. ಮಳೆ ಮೋಡ ಬೇರೆ ಆಗ್ತಾಯಿತ್ತು, ಹಾಗಾಗಿ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಆದ್ರೂ ಮಳೆಗೆ ಸಿಕ್ಕಾಕೊಂಡ್ವಿ ಗೈಸ್. ನೋಡಿ ನಾವು ಹೇಗೆ ಮಳೇಲಿ ಸಿಕ್ಕಾಕೊಂಡ್ವಿ ಅಂತ ನಿಮಗೆ ತೋರಿಸ್ತೀವಿ. ಹೊರಟ್ವಿ ನಾವು ತೋಟದಿಂದ ಹೊರಗಡೆ, ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನೋಡಿ ಮಳೆ ಬರ್ತಿರೋದಕ್ಕೆ ಹೆಂಗೆ ಓಡ್ತಿದೀವಿ ನಾವು. ಏ ಗೊತ್ತಾಯ್ತು ಸುಮ್ಮನಿರೆ. ನಾನು ಮುಂದೆ ವೆಹಿಕಲ್ ಬರೋದು ನೋಡ್ತಾ ಇಲ್ಲ ಅಂತ ನನ್ನ ತಂಗಿ ಆ ಥರ ಕೂಗ್ತಾ ಇದ್ದಾಳೆ.
ಅವೇನ್ ಮಾಡ್ತಾವ?
ಏ ಬಾರೆ, ಇನ್ನೇನು ನಿಂತ್ಕೊಂತಿ, ಆಮೇಲೆ ಜೋರಾದ್ಮೇಲೆ ನಿಂತ್ಕೊಂತಿ ನೋಡು. ಮಳೆ ಬಂದಿರೋಕ್ಕೆಲ್ಲ ನೆನ್ಕೊಂಡು
ಮಳೆ ತೋರ್ಸ್ ಮಳೆ.
ಮಳೆ ಮಳೆ ಹೂವು ತೋರ್ಸೆ, ಹೂವು ತೋರ್ಸೆ. ಹಾ ಹೂವು ಜೊತೆ ಗಿಡನೂ ಕಿತ್ಕೊಂಡ್ ಬಂದಿದೀವಿ.
ನಾಳೆ ಹೋಗಕ್ಕಾಗಲ್ಲ ನಾವೆಲ್ಲ, ಹೋಗ್ತಾರ ಬಿಡ್.
ಮೈಡ್ರೈಸ್ ಇಡ್ಲಿ ಗುಡ್ಗು. ನಡ್ರಿ ಎಲ್ಲ ಒಳಕ್ ನಡು, ನಡ್ರಿ ನಡ್ರಿ ಎಲ್ಲ ಒಳಕ್.
ಬರೋಣ.
ಹೊಲ್ಟೆ ಅಲ್ಲೇ ಇದ್ದು ಸ್ವಲ್ಪ ಹೊತ್ತು ಬಿಟ್ಟು ಓಡು ಓಡ ನಡಿ. ರೈಟ್, ಹುಷಾರು.
ಹಾಗೆ ಮಳೆ ಜೋರಾಯಿತು, ಮನೆಯೂ ಬಂತು. ನನ್ನ ಫ್ರೆಂಡು ಅವ್ರ ಮನೆಗೆ ಹೊರಟ್ಲು. ಹಾಗೆ ನಾವು ಮನೇಲಿ ಬಂದು ಕುತ್ಕೊಂಡು ಹೂವು ಕಟ್ಟೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಮಳೆ ಫುಲ್ ಜೋರಾಗ್ಬಿಡ್ತು. ಹಾಗೆ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ನಮ್ಮೂರಲ್ಲಿ ಫುಲ್ಲು ಡಿ ಜೆ ಸೌಂಡ್ಸ್ ಎಲ್ಲ ಇಟ್ಟು ರೆಡಿ ಮಾಡಿದ್ರು ಫ್ರೆಂಡ್ಸ್. ಮಳೆಗೆ ಪಾಪ ಮಳೆ ಇಲ್ಲ ಅಂದಿದ್ರೆ ಇನ್ನೂ ಗ್ರ್ಯಾಂಡಾಗಿ ಆಗ್ತಿತ್ತು. ಸ್ವಲ್ಪ ಮಳೆ ಇರೋದ್ರಿಂದ ಕರೆಂಟ್ ಹೋಗ್ಬಿಡ್ತು. ಹಾಗಾಗಿ ಚೆನ್ನಾಗೇ ಮಾಡಿದರು, ಆದ್ರೂ ಅವರೇನು ಇದು ಮಾಡಲಿಲ್ಲ. ಅದರಲ್ಲೇ ಮಳೆಯಲ್ಲೇ ಫುಲ್ಲು ಡ್ಯಾನ್ಸ್ ಮಾಡಿದರು. ನೋಡಿರಿ ಹೇಗಿದೆ ಅಂತ ಎಂಜಾಯ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. ಇದನ್ನು ನೋಡಿ ಎಂಜಾಯ್ ಮಾಡಿ ಗೈಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಬಂತು.